mumba ಮತ್ತು niku ಇವತ್ತು ಬನ್ನಿ.
Mumba the dino ನಾಯಿ ಮರಿ niku ಜೊತೆ ಅವರು ಝಾನ್ಸಿಯಾಗೆ ಬಂದಿದ್ದಾರೆ. ಅಲ್ಲಿ ಬಂಡೆಗಳು ಮೇಲೇರುತ್ತವೆ. ಪ್ರಕಾಶಮಾನವಾದ ಆಕಾಶದ ಕೆಳಗೆ ಕೆಂಪು ಮತ್ತು ಹಳದಿ ಪರ್ವತಗಳೊಂದಿಗೆ ಅವರು ಹಾದು ಹೋಗುವಾಗ ವರ್ಣರಂಜಿತ ಭೂದೃಶ್ಯ.
ಕಂಬಗಳು ಮತ್ತು ಶಿಖರಗಳು ಮತ್ತು ತುಂಬಾ ವಿಶಾಲವಾದ ಗುಹೆಗಳ ಮೂಲಕ mumba ಮತ್ತು niku ಅಕ್ಕಪಕ್ಕದಲ್ಲಿ ಓಡುತ್ತಾರೆ. ಬಣ್ಣದ ದೇಶದಲ್ಲಿ ಅವರು ಓಡಿ ಆಟವಾಡುತ್ತಾರೆ. ದಿನವಿಡೀ ಡ್ಯಾನ್ಸಿಯ ಅದ್ಭುತಗಳನ್ನು ಅನ್ವೇಷಿಸುತ್ತಾರೆ.
mumba ಮತ್ತು niku ಬಂಡೆಗಳ ಮೂಲಕ ಹಾರಿ ಡ್ಯಾಕ್ಸಿಯ ಭೂರೂಪದಲ್ಲಿ ಅವರು ಬ್ಲಾಕ್ಗಳನ್ನು ಏರುತ್ತಾರೆ. ಬಹುಬಣ್ಣದ ಬೆಟ್ಟಗಳು ಮತ್ತು ಕಂಬಗಳು ತುಂಬಾ ಎತ್ತರದಿಂದ ಅವರು ಸಾಹಸದಲ್ಲಿದ್ದಾರೆ. ಚೆಂಡನ್ನು ಹೊಂದಿದ್ದಾರೆ.
ಕೆಂಪು ಬಂಡೆಗಳು ಮತ್ತು ಕಡಿದಾದ ಕಂದರಗಳ ಮೂಲಕ mumba ಮತ್ತು niku ಗುಪ್ತ ದೃಶ್ಯಗಳನ್ನು ಕಂಡುಕೊಳ್ಳುತ್ತಾರೆ. ಮರಳುಗಲ್ಲಿನ ಗುಹೆಗಳು ಮತ್ತು ಬೆರಗುಗೊಳಿಸುವ ದೃಶ್ಯಗಳೊಂದಿಗೆ ಅವರು ಪ್ರಕೃತಿಯ ಸೌಂದರ್ಯವನ್ನು ಅದರ ಎಲ್ಲ ದೀಪಗಳಲ್ಲಿ ಕಂಡುಕೊಳ್ಳುತ್ತಾರೆ.
ಜಾಂದ್ಯ ಡ್ಯಾನ್ಸಿಯಾದಲ್ಲಿ ಬಣ್ಣಗಳು ತುಂಬಾ ಪ್ರಕಾಶಮಾನವಾಗಿವೆ. mumba ಮತ್ತು niku ಸಂತೋಷದಿಂದ ನೃತ್ಯ ಮಾಡುತ್ತಾರೆ.
ಕಲ್ಲಿನ ಕಮಾನುಗಳು ಮತ್ತು ಕಣಿವೆಯ ಹಾದಿಗಳ ಮೂಲಕ ಅವರ ಡ್ಯಾನ್ಸಿಯ ಸಾಹಸ ಎಂದಿಗೂ ವಿಫಲವಾಗುವುದಿಲ್ಲ.
ಮೂಂಬಾ ಮತ್ತು ನಿಕು ಬಂಡೆಗಳ ಮೂಲಕ ಹಾರಿ ಡ್ಯಾಂಕ್ಸಿಯ ಲ್ಯಾಂಡ್ಫಾರ್ಮ್ನಲ್ಲಿ ಅವರು ಬ್ಲಾಕ್ಗಳನ್ನು ಏರುತ್ತಾರೆ.
ಬಹುಬಣ್ಣದ ಬೆಟ್ಟಗಳು ಮತ್ತು ಕಂಬಗಳು ತುಂಬಾ ಎತ್ತರದಿಂದ ಅವರು ಸಾಹಸದಲ್ಲಿದ್ದಾರೆ, ಚೆಂಡನ್ನು ಹೊಂದಿದ್ದಾರೆ. ಮಳೆಬಿಲ್ಲಿನ ಬಂಡೆಗಳು ಮತ್ತು ಪ್ರಾಚೀನ ಗುಹೆಗಳ ಮೂಲಕ ಮೂಂಬಾ ಮತ್ತು ನಿಕು ಗುಮುಖಿ ಧೈರ್ಯಶಾಲಿ. ಡ್ಯಾಕ್ಸಿಯ ಸೌಂದರ್ಯವು ಅವರನ್ನು ಆಟವಾಡಲು ಕರೆಯುತ್ತದೆ. ಪ್ರತಿ ಹೆಜ್ಜೆಯೊಂದಿಗೆ ಅವರು ಹೊಸ ಮಾರ್ಗವನ್ನು ಕಂಡುಕೊಳ್ಳುತ್ತಾರೆ. ಮೂಂಬಾ ಮತ್ತು ನಿಕು ಹರ್ಷಚಿತ್ತದಿಂದ ತುಂಬಿದ ಹೃದಯಗಳು. ಅವರ ಡ್ಯಾಂಕ್ಸಿಯ ಪ್ರಯಾಣ ಈಗ ಸ್ಪಷ್ಟವಾಗಿದೆ. ಎತ್ತರದ ಬಂಡೆಗಳು ಮತ್ತು ಮರುಭೂಮಿ ವರ್ಣಗಳೊಂದಿಗೆ ಅವರು ಡ್ಯಾಂಕ್ಸಿಯಾವನ್ನು ಬಿಡುತ್ತಾರೆ, ಮರೆಯಲಾಗದ ನೋಟಗಳೊಂದಿಗೆ.
ಲೈಕ್ ಮಾಡಿ, ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. mumba ಮತ್ತು niku ಯಾವಾಗಲೂ ಪಾಸಿಟಿವ್ ದಾರಿಯಲ್ಲಿ ಹುಟ್ಟಿದ್ದಾರಲ್ಲವೇ.